ಬಹಳ ಸಂತೋಷ. ಇದು ಏನಾಗಿದೆ ಅಂದರೆ, ನನಗೂ ತುಂಬ ಜನ ಸರ್ ನಾವು ಮನೆ ಕಟ್ಟಬಾರ್ದು ಅಂತಿದ್ವಿ, ನಮಗೆಲ್ಲ ಇಂಜಿನಿಯರ್ಗಳು ಕೈ ಕೊಟ್ಟರು, ನಮಗೆ ಪಕ್ಕದ ಮನೆಯವ್ರ ಕೈ ಕೊಟ್ಟರು, ಸೈಟ್ ತೊಗೊಂಡಿದ್ದು ತಪ್ಪಾಯಿತು, ನೀವು ಬಂದು ಈ ರೀತಿ ವಾಸ್ತುನ ಸಿಂಪ್ಲಿಫೈ ಮಾಡಿರೋದ್ರಿಂದ ನಮಗೇನು ಅನ್ನಿಸ್ತಾ ಇದೆ ಅಂದರೆ, ನಾನು ಒಂದು ಮನೆ ಕಟ್ಟಬೇಕು, ನಾನು ಯಾಕೊಂದು ಮನೆ ಕಟ್ಟಬಾರ್ದು ಅಂತ ತುಂಬ ಜನ ಗೃಹಿಣಿಯರು ಹತ್ತು ಗಂಟೆ ಮೇಲೆ ಕೂತ್ಕೊಂಡು ಯೂಟ್ಯೂಬ್ ನೋಡ್ಬಿಟ್ಟು, ಕೆಲವರು ಯೂಟ್ಯೂಬನ್ನು ಹಾಕ್ಕೊಂಡೇ ಮಲ್ಕೊಂಡ್ಬಿಡ್ತಾರಂತೆ ರಾತ್ರಿ ಹೊತ್ತು. ಎಲ್ಲ ಹಾಡಿಗಿಂತ ನಿಮ್ಮ ವಾಸ್ತು ಎಕ್ಸ್ಪ್ಲನೇಷನೇ ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅಂತ ನನ್ನ ಅಕ್ಕ ತಂಗಿ, ಅಣ್ಣ ತಮ್ಮಂದಿರು, ಪ್ರೀತಿಯ ವಿಶ್ವಾಸಿಗಳು, ನನ್ನ ಎಲ್ಲ ಅಭಿಮಾನಿಗಳಿಗೆ ಒಂದು ನಮಸ್ಕಾರಗಳನ್ನು ಹೇಳ್ತಾ, ಏಳು ತಪ್ಪುಗಳು ಯಾವುದು ವಾಸ್ತುವಲ್ಲಿ, ಏಳು ಒಳ್ಳೇದು ಯಾವುದು ಅಷ್ಟನ್ನು ಹೇಳ್ಕೊಡ್ತೀನಿ. ಇದು ಒಂದು ಭಾಳ ಚೆನ್ನಾಗಿರುವಂಥ ಎಪಿಸೋಡು. ಆದರೆ ಈ ಎಪಿಸೋಡಲ್ಲಿ ನಾನು ದೇವರ ಮನೆಯನ್ನು ತರೋದಿಲ್ಲ. ಯಾಕೆ ಅಂದರೆ ದೇವರ ಮನೆ ಬಗ್ಗೆ ಸಪ್ರೇಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆಮೇಲೆ ದೇವರನ್ನು ಎಲ್ಲಾದರೂ ಸಿಂಪಲ್ಲಾಗಿ ಒಂದು ಗೋಡೆಯಲ್ಲಿ ಇಟ್ಕೊಂಡ್ರೆ ಸಾಕು, ಎಲ್ಲ ದೇವರುಗಳು ಮನಸ್ಸಲ್ಲಿ ಇರಲಿ. ಆದರೆ ದೇವ್ರ ಫೋಟೋ ತಂದು ಮನೇಲಿ ರಾಶಿ ಹಾಕ್ಕೊಂಡು ಆಮೇಲೆ ತೊಗೊಂಡೋಗಿ ಅಶ್ವತ್ಥ ಕಟ್ಟೆಲ್ಲಿಟ್ಟು ಅದನ್ನು ದುರುಪಯೋಗ ಆಗೋ ರೀತಿ ಆಗ್ತಾ ಇದೆ. ಅಂಥದ್ದನ್ನು ಪೂರ್ತಿ ಅವಾಯ್ಡ್ ಮಾಡಿಬಿಡಿ. ಆ ದೇವ್ರ ಫೋಟೋಗಳನ್ನು ನೀವೇ ಗ್ಲಾಸು ಒಡೆದು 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 ಪುಡಿ ಮಾಡಿ ಮಣ್ಣಿಗೆ ಸೇರಿಸ್ಬಿಡಿ. ದೇವ್ರ ಚಿತ್ರನ ಬೇಕಾದ್ರೆ ಒಂದು ಕವರಲ್ಲಿ ಹಾಕಿ ಅಟ್ಟಕ್ಕೆ ಹಾಕಿ ಇಟ್ಬಿಡಿ, ಅಲ್ಲೇ ಇರಲಿ ಅದು. ಆಮೇಲೆ ಆ ಮರದ ಬಾಕ್ಸನ್ನು ಏನು ಫೋಟೋ ಫ್ರೇಮ್ ಇದೆಯಲ್ಲ ಅದನ್ನು ಸೌದೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಹಾಗಂತ ದೇವ್ರ ಫೋಟೋನ ತೊಗೊಂಡೋಗಿ ಯಾವುದೇ ಕಾರಣಕ್ಕೆ ದೇವಸ್ಥಾನದ ಮುಂದೆ ಅಶ್ವತ್ಥ ಕಟ್ಟೆ ಮುಂದೆ ರಾಶಿ ಹಾಕೋದನ್ನು ಕಂಪ್ಲೀಟ್ ನಿಲ್ಲಿಸ್ಬಿಡಿ, ಕಂಪ್ಲೀಟ್ ನಿಲ್ಲಿಸ್ಬಿಡಿ, ಕಂಪ್ಲೀಟ್ ನಿಲ್ಲಿಸ್ಬಿಡಿ. ಈಗ ಏಳು ವಾಸ್ತು ದೋಷಗಳು. ಏನಪ್ಪ ಏಳು ವಾಸ್ತು ದೋಷಗಳು ಅಂದರೆ ನೋಡಿ, ಇದು ಒಂದು ಮನೆ, ಇದು ಒಂದು ಮನೆ, ಇಲ್ಲಿ ಒಂದು ರೂಮು, ಇಲ್ಲಿ ಒಂದು ಎಂಟ್ರಿ, ಇಲ್ಲಿ ಒಂದು ಎಂಟ್ರಿ, ಇನ್ನು ಕೆಲವರ ಮನೆಯಲ್ಲಿ ಇಲ್ಲಿ ಒಂದು ಎಂಟ್ರಿ, ಇನ್ನು ಮನೆಯಲ್ಲಿ ಇಲ್ಲೊಂದು ಎಂಟ್ರಿ. ನೋಡಿ, ಇದು ಬಾಗಿಲಿನ ದೋಷ. ಇದು ಮೊದಲನೆಯ ಮಿಸ್ಟೇಕು, ಬಾಗಿಲಿನ ದೋಷ. ಈ ರೀತಿ ಮಧ್ಯದಲ್ಲಿ ಬಾಗಿಲುಗಳು ಬರಬಾರ್ದು. ನೋಡಿ, ಪಶ್ಚಿಮದಲ್ಲಾದರೆ ಇಲ್ಲಿವರೆಗೆ ಬಾಗಿಲು ಬಂದ್ರೂ ಫೇಲ್ಯೂರೇ, ದಕ್ಷಿಣದಲ್ಲಾದರೆ ಇಲ್ಲಿವರೆಗೆ ಬಾಗಿಲು ಬಂದರೂ ಫೇಲ್ಯೂರೇ, ಉತ್ತರದಲ್ಲಾದರೆ ಇಲ್ಲಿವರೆಗೆ ಬಾಗಿಲು ಬಂದರೂ ಫೇಲ್ಯೂರೇ, ಪೂರ್ವದಲ್ಲಾದರೆ ಇಲ್ಲಿಂದ ಇಲ್ಲಿವರೆಗೆ ಬಾಗಿಲು ಬಂದರೂ ಫೇಲ್ಯೂರೇ. ಈ ಬಾಗಿಲುಗಳು ಫೇಲ್ಯೂರ್ ಆಗ್ಬಿಡ್ತು ಅಂತ ಅನ್ಕೊಳ್ಳಿ, ಮತ್ತೆ ನೀವು ಸರ್ ನಮ್ಮ ಅಡುಗೆ ಮನೆ ಚೆನ್ನಾಗಿದೆಯಾ, ನಮ್ಮ ದೇವ್ರ ಮನೆ ಚೆನ್ನಾಗಿದೆಯಾ, ನಮ್ಮ ಮಲ್ಗೋ ರೂಮ್ ಚೆನ್ನಾಗಿದೆಯಾ ಸರ್, ಸರ್ ನಮ್ಮ ಮಗ ಇಲ್ಲಿ ಓದ್ಕೋತಾನೆ ಸರ್, ಕೇಳಬೇಡಿ ಈ ಪ್ರಶ್ನೆನ. ನಿಮಗೆ ಮೂಗೆ ಸರಿ ಇಲ್ಲ, ನಿಮ್ಮ ಮನೆಗೆ ಬಾಗಿಲು ಸರಿ ಇಲ್ಲ ಅನ್ನೋದು ಒಂದೇ, ಮೂಗೆ ಸರಿ ಇಲ್ಲ ಅನ್ನೋದು ಒಂದೇ. ಇದು ಬಾಗಿಲಿನ ದೋಷ. ಈ ಯಾವ ಜಾಗದಲ್ಲಿ ಈ ರೆಡ್ ಮಾರ್ಕ್ ಹಾಕಿದ್ದೀನಲ್ಲ, ಈ ಯಾವ ಜಾಗದಲ್ಲಿ ಆ ದಿಕ್ಕಲ್ಲಿ ಬಾಗಿಲಿಟ್ರು ಅದು ದೋಷನೇ.
ಹಾಗಾದರೆ ಬಾಗಿಲು ಎಲ್ಲಿಟ್ಟರೆ ವೆರಿ ಗುಡ್ ಸಾರ್? ನೋಡಿ, ಮರಿಬೇಡಿ, ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲನ್ನು ಇಡಿ, ಇಲ್ಲ ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಇಡಿ. ಇದು ಎರಡು ಮಾತ್ರ ಕಂಪಲ್ಸರಿ. ಇದನ್ನು ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ಇನ್ನು ಮುಂದೆನೂ ಹೇಳ್ತೀನಿ. ನಾನು ಸಾಯೋ ತನಕ ನಾನು ಹೇಳೋದು, ಉತ್ತರ ಈಶಾನ್ಯ ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲನ್ನು ಇಡದೇನೆ ಮನೇನ ಕಟ್ಟಲೇಬೇಡಿ. ಹಾಗೆ ನೀವು ಕಟ್ಟೋದೇ ಆದರೆ ಇವತ್ತೇ ನಿಲ್ಲಿಸ್ಬಿಡಿ, ಕಟ್ಟಕ್ಕೆ ಹೋಗಬೇಡಿ. ನೀವು ಅದು ಕಟ್ಟೋದಕ್ಕಿಂತ ಈಗಲೇ ಹ್ಯಾಪಿಯಾಗಿದ್ದೀರಾ, ಈಗಲೇ ಸಂತೋಷವಾಗಿದ್ದೀರಾ, ಈಗಲೇ ನೀವು ದುಡ್ದಿದ್ದ ದುಡ್ಡನ್ನು ನೀವು ತಿಂತಾ ಇದ್ದೀರಾ. ಈಗ ನೋಡಿ, ಪ್ರತಿಯೊಬ್ಬ ಮನುಷ್ಯ ದೇವರಲ್ಲಿ ಹೋಗಿ ಕೇಳೋದು ನನಗೆ ಒಳ್ಳೇದು ಮಾಡು ದೇವರೇ ಅಂತ. ಆದರೆ ನಾನೊಂದು ಹೇಳ್ಕೊಡ್ತೀನಿ, ಇನ್ಮೇಲೆ ದೇವ್ರ ಹತ್ರ ಹೋಗಿ, ದೇವ್ರೇ ನಾನು ದುಡ್ದಿರೋ ದುಡ್ಡನ್ನು ನನಗೆ ತಿನ್ನಕ್ಕೆ ಬಿಟ್ಬಿಡುವಪ್ಪ ಅಂತ ಕೇಳ್ಕೊಳ್ಳಿ ಸಾಕು. ಏನು ಹೇಳಿ? ನಾನು ದುಡ್ದಿರೋ ದುಡ್ಡನ್ನು ನನಗೆ ತಿನ್ನಕ್ಕೆ ಬಿಟ್ಬಿಡಿ, ನಾನು ದುಡ್ದಿರೋ ದಿನ್ ದುಡ್ಡನ್ನು ನನ್ನ ಕುಟುಂಬಕ್ಕೆ ತಿನ್ನಕ್ಕೆ ಬಿಟ್ಬಿಡಿ ಅಂತ ಕೇಳ್ಕೊಳ್ಳಿ. ಇಲ್ಲಿ ಎರಡು, ಈ ಎರಡು ಈಶಾನ್ಯದಲ್ಲಿ ಬಾಗಿಲು ಇಡೋದಿಲ್ಲ ಅಂತಾದರೆ ನೀವು ಮನೇನ ಕಟ್ಟಕ್ಕೆ ಹೋಗಲೇಬೇಡಿ. Stop, even today stop it, it is a blunder. ಮೂರನೇ ಬಾಗಿಲು ಇಲ್ಲೊಂದು ಇಡ್ಬೋದು, ಇದು ಆಪ್ಷನಲ್. ಇದು ಆಪ್ಷನಲ್ ಅಂದರೆ ಪಶ್ಚಿಮದವನಾದರೆ ಅಲ್ಲೊಂದು ಬಾಗಿಲು ಇಟ್ಕೊಂಡು ಇಲ್ಲೊಂದು ಇಟ್ಕೋತಾನೆ, ದಕ್ಷಿಣದವನಾದರೆ ಇಲ್ಲೊಂದು ಇಟ್ಕೊಂಡು ಅಲ್ಲಿ ಇಡ್ತಾನೆ. ಇದು ಕಂಪಲ್ಸರಿ. ನಿಮಗೆ ನೋಡಿ, ತರ್ಟಿ ಸೆಕೆಂಡ್ ನಾನು ನನಗೆ ಫೋನ್ ಮಾಡಿದವರಿಗೆಲ್ಲ ಹೇಳಿದ್ದೀನಿ, ತರ್ಟಿ ಸೆಕೆಂಡ್ ನಿಮ್ಮ ಮೂಗನ್ನು ಒತ್ತಿಡ್ಕೊಳ್ಳಿ ಅಂತ. ಒತ್ತಿಡ್ಕೊಂಡ್ಬಿಟ್ಟು ಇಲ್ಲ ಸರ್ ಆಗೋದಿಲ್ಲ, ಇಲ್ಲ ಸರ್ ಸತ್ತೋಗ್ಬಿಡ್ತೀನಿ, ಹಾಗಿದ್ರೆ ಈಶಾನ್ಯ ಬಾಗಿಲಿಲ್ಲ ಅಂದರೆ ನೀ ಮನೆ ಕಟ್ಟಬೇಡ, ಮನೆ ಕಟ್ಟಕ್ಕೆ ಹೋಗ್ಬೇಡ. ಇದು ಒನ್ ಆಫ್ the ವಾಸ್ತು ದೋಷ ಮತ್ತು ಸರಿ ಮಾಡುವಂಥ ವಿಧಾನ. ಈಗ ಎರಡನೇ ವಾಸ್ತು ದೋಷಕ್ಕೆ ಹೋಗೋಣ. ಎರಡನೇ ವಾಸ್ತು ದೋಷ ಏನಪ್ಪ ದೋಷ ಅಂದರೆ, ಇಲ್ಲಿ ನೋಡಿ, ಈಶಾನ್ಯದಲ್ಲಿ ಈಶಾನ್ಯದಲ್ಲಿ ಸಂಪು, ಬಾವಿ, ಬೋರು. ಈಶಾನ್ಯದಲ್ಲಿ ಸಂಪು, ಬಾವಿ, ಬೋರು. ಎಲ್ಲಿ ಬರಬೇಕು ಬಾವಿ, ಬೋರು, ಸಂಪು? ಈಶಾನ್ಯ ಮೂಲೆಯಲ್ಲಿ ಬರಬೇಕು. ಸರ್ ಬೋರ್ವೆಲ್ ಅವರು ನಮಗೆ ಅಲ್ಲಿ ಕೊಟ್ಬಿಟ್ಟಿದ್ದಾರೆ ಸರ್, ಸರ್ ಬೋರ್ವೆಲ್ ಅವರು ನಮ್ಗೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಸರ್. ಇದು ಒನ್ಸ್ ಅಗೇನ್ ಎಳ್ಕೊಳ್ಳುವಂಥ ಸಮಸ್ಯೆ. ಅಗ್ನಿ ಮೂಲೆಯಲ್ಲಿ ಬೋರ್ ಹಾಕಿದ್ರೆ ಅಥವಾ ಬಾವಿ ಮಾಡಿದ್ರೆ ಏನಾಗತ್ತೆ? ನೀರು ಬೆಂಕಿ ಒಟ್ಟಿಗೆ ಹೋಗೋದಿಲ್ಲ. ಏನಾಗೋದಿಲ್ಲ? ನೀರು ಬೆಂಕಿ ಒಟ್ಟಿಗೆ ಹೋಗೋದಿಲ್ಲ. ಇಲ್ಲಿ ಹೆಣ್ಣು ಮಕ್ಕಳ ದೋಷ ಬರುತ್ತೆ. ಹೆಣ್ಣು ಮಗಳು ಓಡಿ ಹೋಗುವಂಥದ್ದು, ಗರ್ಭಕೋಶ ಪ್ರಾಬ್ಲಮ್ ಬರುವಂಥದ್ದು, ಹೆಣ್ಣು ಮಕ್ಕಳು ಹೇಳ್ದೆ ಕೇಳದೆ ಮನೆ ಬಿಡುವಂಥದ್ದು, ಕಾಲು ಕುಂಟಾಗುವಂಥದ್ದು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಮಕ್ಕಳು ಹುಟ್ಟುವಂಥದ್ದು ಈ ಅಗ್ನಿ ಮೂಲೆಯ ನೀರಿಡೋದ್ರಿಂದ ಆಗುವಂಥದ್ದು. ಇದೇ ಥರ ವಾಯು ಮೂಲೆಯಲ್ಲಿ ನೀರು, ನಾರ್ತ್ ವೆಸ್ಟಲ್ಲಿ ನೀರು, ಇದೇನಾಗತ್ತೆ? ನೀರು ಗಾಳಿ ಒಟ್ಟಿಗೆ ಹೋಗೋದಿಲ್ಲ.
ಅರ್ಥ ಮಾಡ್ಕೊಳ್ಳಿ, ನೀರು ಮತ್ತು ಗಾಳಿ ಒಟ್ಟಿಗೆ ಹೋಗೋದಿಲ್ಲ. ಹಾಗಾಗಿ ಏನಾಗತ್ತೆ, ಮನೆಯಲ್ಲಿ ಇರುವಂಥ ಗಂಡು ಮಕ್ಕಳನ್ನು ನಾಶ ಮಾಡುವಂಥ ಪ್ರವೃತ್ತಿ ಕ್ರಿಯೇಟ್ ಆಗತ್ತೆ. ವಾಯುವ್ಯದಲ್ಲಿ ನೀರಿಟ್ಟರೆ ಯಾವಾಗ ನೀರು ಮತ್ತು ಗಾಳಿ ತನ್ನ ಎರಡೂ ಒಟ್ಟಿಗೆ ಹೋಗೋದಿಲ್ವೋ ಆಗ ಅದು ಮಿಸ್ಮ್ಯಾಚಿಂಗ್ ಆಗಿ ಗಂಡು ಮಕ್ಕಳ ಮೇಲೆ ಪರಿಣಾಮ ಆಗತ್ತೆ. ಇಲ್ಲ ಸಾರ್, ಮೂರನೇ ಜಾಗ ಪಶ್ಚಿಮದಲ್ಲಿ ಬಾವಿ, ದಕ್ಷಿಣದಲ್ಲಿ ಬಾವಿ, ಇದು ಗಂಡ ಹೆಂಡ್ತಿನ ನಾಶ ಮಾಡುವಂಥ ಪ್ರವೃತ್ತಿ. ದಕ್ಷಿಣದಲ್ಲಿ ಬಾ ಬಾವಿ ಇದ್ದರೆ, ಬೋರ್ವೆಲ್ ಇದ್ದರೆ, ಸಂಪಿದ್ರೆ ಹೆಂಗಸರ ಮೇಲೆ ಎಫೆಕ್ಟ್ ಆಗತ್ತೆ. ಪಶ್ಚಿಮದಲ್ಲಿ ಬಾವಿ, ಬೋರು, ಸಂಪು ಬಂದರೆ ಗಂಡಸರ ಮೇಲೆ ಎಫೆಕ್ಟ್ ಆಗತ್ತೆ. ಸೊ ಮನೆಗೆ ಯಜಮಾನ ಇರೋದಿಲ್ಲ, ಸಿಂಗಲ್ ಓನರ್ ಅಂತಾರೆ ಕೆಲವರು ಲೇಡೀಸು. ಭಾಳ ವಿಷ ವಿಚಿತ್ರವಾಗಿ ಹೇಳ್ತಾರೆ, ಸಾರ್ ಹೀಗಾಯಿತು ಸಾರ್, ಗಂಡ ಮನೆ ಬಿಟ್ಟು ಹೋದ್ರು ಸಾರ್, ಗಂಡ ಇನ್ನೊಬ್ಬರ ಜೊತೆ ಓಡೋದ್ರು ಸಾರ್, ಗಂಡ ಊರು ಬಿಟ್ಟು ಹೋದ್ರು ಸಾರ್, ಗಂಡ ಸರಿ ಇಲ್ಲ ಸಾರ್. ಎಲ್ಲ ಪಶ್ಚಿಮದಲ್ಲಿ ನೀರನ್ನು ಇಡೋದ್ರಿಂದ ಆಗುವಂಥ ದೋಷ. ಸೊ ಈಗ ನಿಮಗೆ ಅರ್ಥ ಆಗಿರೋದು ಏನಪ್ಪ ಅಂದರೆ, ಒಂದು ಈಶಾನ್ಯದಲ್ಲಿ ಬಾಗಿಲಿಡುವಂಥದ್ದು, ಇನ್ನೊಂದು ಈಶಾನ್ಯದಲ್ಲಿ ನೀರಿಡುವಂಥದ್ದು. ಈಶಾನ್ಯದಲ್ಲಿ ಬಾಗಿಲು ಮತ್ತು ಈಶಾನ್ಯದಲ್ಲಿ ನೀರು, ಇದೆರಡನ್ನ ಇಡಲೇಬೇಕಾಗತ್ತೆ. ಸೊ ಈಗ ಮೂರನೆಯ ವಾಸ್ತು ದೋಷಕ್ಕೆ ಬರೋಣ. ಈಗ ಮೂರನೇ ವಾಸ್ತು ದೋಷ ಏನಪ್ಪ ಅಂದರೆ, ಈಶಾನ್ಯದಲ್ಲಿ ಅಡಿಗೆ ಮನೆ. ಈಶಾನ್ಯದಲ್ಲಿ ಅಡಿಗೆ ಮನೆ, ಈಶಾನ್ಯದಲ್ಲಿ ಅಡಿಗೆ ಮನೆ ಬಂತು ಅಂದರೆ ಇದು ಮಹಾನ್ ದೋಷ. ಎರಡು ಮಿಸ್ಟೇಕ್ ಆಗತ್ತೆ ಇದರಲ್ಲಿ. ಈಶಾನ್ಯದಲ್ಲಿ ಅಡಿಗೆ ಮನೆ ಬಂದಾಗ ಈಶಾನ್ಯದಲ್ಲಿ ಬಾಗಿಲು ಇಲ್ಲ ಆಗತ್ತೆ, ಅಲ್ಲಿಗೆ ಒಂದು ದೋಷ ಆಯಿತು. ಈಶಾನ್ಯ ಅಂದರೆ ನೀರಿನ ಜಾಗದಲ್ಲಿ ಬೆಂಕಿ ಹಾಕ್ತಾ ಇದ್ದೀವಿ. ನೀರು ಬೆಂಕಿ ಒಟ್ಟಿಗೆ ಹೋಗೋದಿಲ್ಲ, ಯೂನಿವರ್ಸಲ್ಲಿ ಗೊತ್ತಿರುವಂಥದ್ದು. ಬೆಂಕಿ ನೀರು ಯಾವಾಗ ಒಟ್ಟಿಗೆ ಹೋಗೋದಿಲ್ಲ ಅಂದಾಗ ನಿಮ್ಮ ಮನೆ ಇಂಬ್ಯಾಲೆನ್ಸ್ ಆಗೋದಕ್ಕೆ ಶುರು ಆಗುತ್ತೆ. ಇಂಥ ವ್ಯಕ್ತಿ ಏನು ಮಾಡ್ಬಿಡ್ತಾನೆ, ಈಶಾನ್ಯದಲ್ಲಿ ಅಡುಗೆ ಮನೆ ಮಾಡಿದ ತಕ್ಷಣ ನಾರ್ತಲ್ಲಿ ಮತ್ತು ಈಸ್ಟಲ್ಲಿ ಮಧ್ಯದಲ್ಲಿ ಬಾಗಿಲಿಡ್ತಾನೆ. ಇದು ಕೂಡ ವಾಸ್ತು ದೋಷ ಆಯಿತು. ಈ ಅಡುಗೆ ಮನೆನ ಇನ್ನೊಬ್ಬ ಏನು ಮಾಡ್ತಾನೆ, ಬೆಂಗಳೂರಲ್ಲಿ ಹಿಂದೆ ಕಟ್ಟಿರೋ ಮನೆಗಳು, ಸುಮಾರು ಮೂವತ್ತು ವರ್ಷದ ಹಿಂದೆ ಕಟ್ಟಿರುವಂಥ ಮನೆಗಳು, ತ್ಯಾಗರಾಜ ನಗರ ಇರ್ಬೋದು, ಹನುಮನ್ ನಗರ ಇರ್ಬೋದು, ಶ್ರೀನಿವಾ ಶ್ರೀನಿವಾಸ್ ನಗರ ಇರ್ಬೋದು, ಶ್ರೀನಗರ ಇರ್ಬೋದು, ಮಲ್ಲೇಶ್ವರಂ ಇರ್ಬೋದು, ಶಾಂತಿನಗರ ಇರ್ಬೋದು, C I T B Jayanagar ಇರ್ಬೋದು, ಚಾಮರಾಜಪೇಟೆ ಇರ್ಬೋದು, ಇಲ್ಲೆಲ್ಲ Malleshwaram, Rajajinagar, West of Chord Road, ಇಲ್ಲೆಲ್ಲ ಹಳೆ ಮನೆಗಳು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಕಟ್ಟಿರುವಂಥದ್ದು. Because of the ಅವತ್ತಿನ C I T B City Improvement Trust Board B D A ಬರೋದಕ್ಕಿಂತ ಮೊದಲಾದಂಥ ಮನೆಗಳು ಈ ನೈಋತ್ಯದಲ್ಲಿ ಅಡುಗೆ ಮನೆ ಮಾಡಿಬಿಟ್ಟಿದ್ದಾರೆ.
ನೈಋತ್ಯದಲ್ಲಿ ಅಡುಗೆ ಮನೆ ಮಾಡಿದಾಗ ಆ ಮನೆ ಸರ್ವನಾಶ. ಅವತ್ತಿನವರೆಲ್ಲ ಇವತ್ತೇನು ಮಾಡ್ತಿದ್ದಾರೆ ಅಂದರೆ, ಆ ಸೈಟ್ಗಳು ಪಾಪ ಆ ಹಿರೀಕರು ಯಾರೂ ಉಳಿದೇ ಇಲ್ಲ. ಯಾರ ಹೆಸ್ರಿಗೆ ಅಲಾಟ್ ಆಗಿದೆಯೋ, ವಿಶಾಲಾಕ್ಷಮ್ಮ, ರಾಮಯ್ಯ, ತಿಮ್ಮಣ್ಣ, ನಾಗೇಶ ಅನ್ನೋರ ಹೆಸ್ರಿಗೆ ಅಲಾಟ್ ಆಗಿದೆ. ಪಾಪ ಈ ಥರ ವಾಸ್ತು ದೋಷದಿಂದ ಅವ್ರು ಹೋಗ್ಬಿಟ್ಟಿದ್ದಾರೆ. ಅವ್ರ ಮಕ್ಕಳು ಕೆಲವು ಸತಿ ಫಾರಿನಲ್ಲಿ ಕೂತ್ಕೋತಾರೆ, ಇಲ್ಲಿ ತಾಯಿ ತಂದೆ ಕೇಳುವವರು ಇರೋಲ್ಲ, ಹೇಳುವವರು ಇರೋಲ್ಲ. ಇದೊಂದು ಪರಿಸ್ಥಿತಿ. ಸೊ ಇದು ಯಾವಾಗಲೂ ಆಗೋದು ಮೇಜರ್ ವಾಸ್ತು ಮಿಸ್ಟೇಕು. ನಿಮಗೆ ಅಡುಗೆ ಮನೆ ಇಡೋಕ್ಕೆ ಜಾಗ ಇರೋದು ಒಂದು ಆಗ್ನೇಯ, ಇನ್ನೊಂದು ವಾಯುವ್ಯ. ಆಗ್ನೇಯದಲ್ಲಿ ಅಡುಗೆ ಮನೆ ಇಟ್ಟರೆ ಎಂಟು ಪಾಯಿಂಟ್ ಸಿಕ್ಕತ್ತೆ ವಾಸ್ತುವಲ್ಲಿ. ವಾಯುವ್ಯದಲ್ಲಿಟ್ಟರೆ ಎರಡನೇ ಬೆಸ್ಟ್ ಸ್ಥಾನ. ಯಾಕೆಂದರೆ ಇದು ವಾಯು ಮತ್ತು ಬೆಂಕಿ ಫ್ರೆಂಡ್ಸ್ ಅಂತ. ಈಗ ನಾವು ಮಾತಾಡ್ಕೋತೀವಲ್ಲ ಜನರಲ್ ಆಗಿ, ನಿಮ್ಮ ಮನೇಲಿ ಇರೋಕ್ಕಾಗಲಿಲ್ಲ ಅಂದರೆ ಬಂದು ನಮ್ಮ ಮನೇಲಿ ಇರೋ ಅಂತ. ಆ ರೀತಿ ಹೇಳುವಾಗ ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಇಡೋಕ್ಕಾಗದೇ ಇದ್ದರೆ ವಾಯು ಮೂಲೆಯಲ್ಲಿ ಇಡುವಂಥದ್ದು. ಅದನ್ನು ಬಿಟ್ಬಿಟ್ಟು ಈ ಎರಡು ಮೇಜರ್ ಮಿಸ್ಟೇಕ್ ಮಾಡಿಬಿಟ್ರೆ ಇದು ಒಂದು ದೊಡ್ಡ ವಾಸ್ತು ದೋಷ ಆಗಿ ಇಡೀ ಕುಟುಂಬದ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಕೆಲವು ಮನೆಗಳಲ್ಲಿ ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡು. ಕೆಲವು ಮನೆಯಲ್ಲಿ ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ರೌಡಿಗಳು. ಇದೆಲ್ಲ ದೊಡ್ಡ ದೊಡ್ಡ ದೋಷಗಳಾಗೋದು ಇನ್ನೂ ಇದೆ. ಅದನ್ನು ನಾನು ಯೂಟ್ಯೂಬಲ್ಲಿ ಹೇಳೋಕ್ಕಾಗೋದಿಲ್ಲ ಅಷ್ಟೇ, ಪರ್ಸ್ನಲ್ ಆಗಿ ಫೋನ್ ಮಾಡಿದ್ರೆ ಹೇಳ್ತೀನಿ ಏನೇನು ದೋಷಗಳಾಗತ್ತೆ ಅಂತ. ಒಂದು ಕೇಸಲ್ಲಿ ಒಂದೇ ಮನೆಯ ನಾಲ್ಕು ಹೆಣ್ಮಕ್ಳು ಒಬ್ಬರನ್ನೇ ಮದುವೆ ಆಗಿದ್ದಾರೆ. ಅದೇ ಥರ ಒಂದು ಮನೆಯ ನಾಲ್ಕು ಜನ ಗಂಡು ಮಕ್ಕಳು ರೌಡಿಗಳಾಗಿ ಪರಪ್ಪನ ಅಗ್ರಹಾರದಲ್ಲೇ ಇರ್ತಾರೆ ಅವರು. ಇದೆಲ್ಲ ಆಗೋದು ಇಂಥ ಮೇಜರ್ ವಾಸ್ತು ದೋಷದಿಂದ. So coming to the other subject, ನಾಲ್ಕನೇ ಮೇಜರ್ ವಾಸ್ತು ದೋಷ ಯಾವುದಪ್ಪ? ನಾಲ್ಕನೇ ಮೇಜರ್ ವಾಸ್ತು ದೋಷ ಮೆಟ್ಲು, ಸ್ಟೇರ್ ಕೇಸ್. ಅದರಲ್ಲೂ ನಮ್ಮ ವಿಶೇಷ ಆರ್ಕಿಟೆಕ್ಟ್ಗಳಿದ್ದಾರೆ, ಅದು ಏನು ಪ್ಲಾನ್ ಮಾಡ್ತಾರೋ ಗೊತ್ತಿಲ್ಲಪ್ಪ, ನಾರ್ತ್ ಈಸ್ಟಲ್ಲೇ ಸ್ಟೇರ್ ಕೇಸ್ ಹಾಕಿ ಬಿಡ್ತಾರೆ. ಎಲ್ಲಿ ನೋಡಿ, ಸ್ಟೇರ್ ಕೇಸ್ ನಾರ್ತ್ ಈಸ್ಟಲ್ಲಿ ಸ್ಟೇರ್ ಕೇಸ್. ಈ ಥರ ಆರ್ಕಿಟೆಕ್ಟ್ಗಳಿಗೆ ಅವಾರ್ಡ್ ಕೊಡಬೇಕಾಗತ್ತೆ. ಯಾಕೆ ಅಂದರೆ ನಾರ್ತ್ ಈಸ್ಟಲ್ಲಿ ಸ್ಟೇರ್ ಕೇಸ್ ಹಾಕಿ ಕುಟುಂಬವನ್ನೇ ತೆಗೆದುಬಿಡ್ತಾರೆ. ಸೊ ಈ ಸ್ಟೇರ್ ಕೇಸ್ಗಳು ಆ ಈಶಾನ್ಯದಲ್ಲಿ ಬರಲೇಬಾರ್ದು. ಇನ್ನು ಕೆಲವರು ಈ ಎಲ್ಲೆಲ್ಲಿ ನಾನು ಬಾಗಿಲಿಡಕ್ಕೆ ಹೇಳ್ತೀನಲ್ಲ ಆ ಜಾಗದಲ್ಲಿ ಸ್ಟೇರ್ ಕೇಸ್ಗಳು ಹಾಕ್ತಾರೆ, ಇದೊಂದು ಜಾಗದಲ್ಲಿ ಸ್ಟೇರ್ ಕೇಸ್ ಹಾಕ್ತಾರೆ, ಇದು ತಪ್ಪು. ಇದೊಂದು ಜಾಗದಲ್ಲಿ ಸ್ಟೇರ್ ಕೇಸ್ ಹಾಕ್ತಾರೆ, ಇದು ತಪ್ಪು. ಮತ್ತೆ ಈ ಸ್ಟೇರ್ ಕೇಸ್ ಅನ್ನೋದು ಏನಾಗುತ್ತೆ, ಮನೆಗೆ ಬಾಗಿಲಿಡೋ ಜಾಗವನ್ನೇ ನಾಶ ಮಾಡಿಬಿಡುತ್ತೆ. ಯಾವಾಗ ಈಶಾನ್ಯದಲ್ಲಿ ಸ್ಟೇರ್ ಕೇಸ್ ಹಾಕಿದ್ನೋ ನೋಡಿ, ನಾನು ಇಷ್ಟೊತ್ತು ಮಾತಾಡಿದಂಥ ಸಬ್ಜೆಕ್ಟ್ಗಳಲ್ಲಿ ನಾಲ್ಕು ಅಥವಾ ಐದು ವಾಸ್ತು ದೋಷ ಆದರೆ ಅದು ಅಕಾಲ ಮರಣಕ್ಕೆ ಕಾರಣ, ಗ್ಯಾರಂಟಿ ಅದು, ಅದ್ರ ಬಗ್ಗೆ ಅನುಮಾನ ಇಲ್ಲ. ಸೊ ಈ ನಾಲ್ಕೈದು ವಾಸ್ತು ದೋಷಗಳು ಇದ್ದರೆ ಎಲ್ಲ ಮನುಷ್ಯನ ತಿಂದಾಕುವಂಥ ವಿಚಾರಗಳು ಉದ್ಭವ ಆಗ್ತವೆ.
ಐದನೇ ವಾಸ್ತು ದೋಷ ನೋಡಿ, ಇದು ಐದನೇ ವಾಸ್ತು ದೋಷ. ಏನಪ್ಪ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಇಲ್ಲಿ ನೋಡಿ, ಇಲ್ಲಿ north-east ಸೆಕ್ಷನಲ್ಲಿ ಎರಡು ಫ್ಲೋರ್ ಮನೆ ಕಟ್ಬಿಡೋದು. north-east ಸೆಕ್ಷನಲ್ಲಿ ಎರಡು ಫ್ಲೋರ್ ಮನೆ ಕಟ್ಬಿಡೋದು. ಸೌತ್ ವೆಸ್ಟ್ ಸೆಕ್ಷನಲ್ಲಿ ಡೌನ್ ಮಾಡಿಬಿಡೋದು. ಡೌನ್ ಅಂದರೆ north-east ಪೋರ್ಷನಲ್ಲಿ ಮನೆ ಕಟ್ಟೋದು, ಸೌತ್ ವೆಸ್ಟ್ ಸೆಕ್ಷನಲ್ಲಿ ಡೌನ್ ಮಾಡೋದು, ನಾರ್ತ್ ಈಸ್ಟಲ್ಲಿ ಎರಡು ಫ್ಲೋರ್ ಕಟ್ಟೋದು, ಸೌತ್ ವೆಸ್ಟಲ್ಲಿ ಒಂದು ಫ್ಲೋರ್ ಕಟ್ಟೋದು. ಇನ್ನೊಂದು ಸತಿ ಇದು ಹೀಗೆ ಉಲ್ಟಾ, ಇಲ್ಲಿ ಮನೆ ಕಟ್ಟೋದು, ಇಲ್ಲಿ ಖಾಲಿ ಇಡೋದು, ಇಲ್ಲಿ ಖಾಲಿ ಇಡೋದು. ಈ ಥರ ಮಾಡೋದ್ರಿಂದ ಈಶಾನ್ಯ ಭಾರ ಆಗಿ, ಉತ್ತರ ಈಶಾನ್ಯ ಮತ್ತು ಪೂರ್ವ ಈಶಾನ್ಯ ಭಾರ ಆಗಿ, ನೈಋತ್ಯ ತಗ್ಗಾಗಿ ಇದು ಒಂದು ಮನೆ ಕುಟುಂಬ ಹಾಳಾಗೋದಕ್ಕೆ ಕಾರಣ ಆಗತ್ತೆ. ಇನ್ನೂ ಒಂದಿದೆ, ಇದರೊಳಗೇನೆ ಇನ್ನೊಂದು ಮೆಥಡ್ ಇದೆ. ಏನಪ್ಪ ಅಂತಂದರೆ ಇದು ಒಂದು ವಿಚಿತ್ರ ಸರ್, ಇದು ರೋಡ್ ಸೈಡು ಸರ್, ಇದು ಮುಂದೆ ಅಂಗಡಿ ಕಟ್ತೀವಿ ಸರ್, ಇದು ರೋಡ್ ಸೈಡು ಸರ್, ಇದು ಮುಂದೆ ಅಂಗಡಿ ಕಟ್ತೀವಿ ಸರ್, ಅದಕ್ಕೋಸ್ಕರ ಇಲ್ಲಿ ಮನೆ ಕಟ್ಕೋತಾ ಇದ್ದೀವಿ ಸರ್ ಅಂತ. ಈಶಾನ್ಯದಲ್ಲಿ ಮನೆ ಕಟ್ಕೊಳ್ಳೋದು, ಪಶ್ಚಿಮ ಖಾಲಿ ಇಟ್ಕೊಳ್ಳೋದು, ದಕ್ಷಿಣ ಖಾಲಿ ಇಟ್ಕೊಳ್ಳೋದು. ಈಗ ಇವನು ಇದನ್ನ ಅಂಗಡಿ ಕಟ್ಟಕ್ಕೆ ಇವನು ಈ ಮನೆ ಕಟ್ಟಿದವನು ಉಳಿಬೇಕಲ್ಲ, ಇಲ್ಲ ಇಲ್ಲಿ ಅಂಗಡಿ ಕಟ್ಟಕ್ಕೆ ಇವನು ಉಳಿಬೇಕಲ್ಲ. ಯಾವಾಗ ಇವನು ಈಶಾನ್ಯದಲ್ಲಿ ಮನೆ ಕಟ್ಟದ, ಇವನು ಆಗಲೇ ಹುಚ್ಚಾಗಿ ನಿಮಾನ್ಸಲ್ಲಿದ್ದಾನೆ, ಮೆಂಟಲ್ ಹಾಸ್ಪಿಟ್ಲಲ್ಲಿದ್ದಾನೆ ಅಥವಾ ಸತ್ತೋಗಿದ್ದಾನೆ, ಇವನು ಅಂಗಡಿ ಕಟ್ಟೋದು ಯಾವಾಗ? ಅಥವಾ ಇಲ್ಲಿ ಮನೆ ಕಟ್ಟಿದವನು ಇಲ್ಲಿ ಅವನಿದ್ರೆ ಅಲ್ವಾ ಈ ಅಂಗಡಿ ಕಟ್ಟೋದು. ಇದು ದೊಡ್ಡ ವಾಸ್ತು ದೋಷ. ಯಾವಾಗ ಹಾಗೇನಾದರೂ ಒಂದು ಸಮಯ ಮಾಡಲೇಬೇಕಾದ್ರೆ ಒಂದು ಕಾಂಪೌಂಡ್ ಹಾಕೊಂಡ್ಬಿಟ್ಟು ಬೇಕಾದ್ರೆ ಮಾಡ್ಕೋಬಹುದು, ಅಥವಾ ಒಂದು ಕಾಂಪೌಂಡನ್ನು ಹಿಂಗೆ ಹಾಕೊಂಡ್ಬಿಟ್ಟು ಬೇಕಾದ್ರೆ ಮಾಡ್ಕೋಬಹುದು. ಆ ಮುಂದೆ ಅಂಗಡಿ ಕಟ್ತೀನಿ ಅಂದವನು ಪಾಪ ಇನ್ನೂ ಮನೆಗೆ ಬಾಗಿಲೇ ಇಟ್ಟಿಲ್ಲ, ಆ ಮನೆಗೆ ವಾಸನೂ ಹೋಗಿಲ್ಲ, ಪಾಪ ಅವನು ಯಾವುದೋ ಬಾಡಿಗೆ ಮನೇಲಿದ್ದಾನೆ. ಇದು ಕೂಡ ಒಂದು ದೊಡ್ಡ ವಾಸ್ತು ದೋಷ. ಯಾವಾಗಲೂ ಕೂಡ ಪಶ್ಚಿಮ ಖಾಲಿ ಇಡೋದು, ದಕ್ಷಿಣ ಖಾಲಿ ಇಡೋದು, ಉತ್ತರ ಮತ್ತು ಪೂರ್ವದಲ್ಲಿ ಮನೆ ಕಟ್ಟೋದು. ದಕ್ಷಿಣ ಖಾಲಿ ಇಟ್ಟರೆ ಹೆಂಗಸರು ಉಳಿಯಲ್ಲ, ಪಶ್ಚಿಮ ಖಾಲಿ ಇಟ್ಟರೆ ಗಂಡಸರು ಉಳಿಯಲ್ಲ. ಕೊನೆಗೆ ಮಕ್ಕಳಿಬ್ಬರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಆಗಿ ಮನೆ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಇದು ಒಂದು ದೊಡ್ಡ ವಾಸ್ತು ದೋಷ ಆಗತ್ತೆ.
ಆಮೇಲೆ ಕೊನೆಯ ವಾಸ್ತು ದೋಷ, ಕೊನೆಯ ಮೇಜರ್ ವಾಸ್ತು ದೋಷ, ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ. ಏನಪ್ಪ ಅಂದರೆ ನೈಋತ್ಯದಲ್ಲಿ ಅಂಗಡಿ ಕಟ್ಬಿಡೋದು, ಇಲ್ಲ ಈಶಾನ್ಯದಲ್ಲಿ ಅಂಗಡಿ ಕಟ್ಬಿಡೋದು. ನೈಋತ್ಯದಲ್ಲಿ ಅಂಗಡಿ ಕಟ್ಟಿದಾಗ ಇವನಿಗೆ, ಈ ಮನುಷ್ಯನಿಗೆ ತಲೆನೇ ಇಲ್ಲ, ಇದು ಹೋಯ್ತು. ಈ ಪೀಸ್ ಇಲ್ಲದೆ ಇದ್ದಾಗ ಈ ಮನೆಗೆ ಭೂಮಿ ಮೂಲೆ ಇಲ್ಲ, ಇದು ದೊಡ್ಡ ದೋಷ ಆಗಿ ಬಿಡುತ್ತೆ. ಇನ್ನೊಬ್ಬ ಏನು ಮಾಡ್ತಾನೆ, ಈಶಾನ್ಯದಲ್ಲಿ ಅಂಗಡಿ ಕಟ್ಬಿಡೋದು. ಆಗ ಮನುಷ್ಯ ಅನ್ನೋ ಜೀವನೇ ಇಲ್ಲ. ಯಾಕೆಂದರೆ ಇಂಥವನು ಏನು ಮಾಡ್ತಾನೆ, ಮನೆಗೆ ಇಲ್ಲಿ ಬಾಗಿಲಿಡ್ತಾನೆ, ಇನ್ನೊಬ್ಬ ಇಲ್ಲಿ ಬಾಗಿಲಿಡ್ತಾನೆ, ಇನ್ನೊಬ್ಬ ಇಲ್ಲೆಲ್ಲೋ ಬಾಗಿಲಿಟ್ಕೋತಾನೆ. ಈಶಾನ್ಯ ಕಟ್ಟಾಯಿತು, ಮನೆ ಹಾಳಾಯಿತು. ನೈಋತ್ಯ ಕಟ್ಟಾಯಿತು, ಮನೆ ಹಾಳಾಯಿತು. ಸೊ ಮನೆ ನಾಶ ಆಯಿತು, ಅವನಿದ್ದೂ ಇಲ್ಲದೆ ಇರೋ ಥರನೇ ಇರ್ತಾನೆ. ಇದರಲ್ಲಿ ಏನಾಗುತ್ತೆ, ಹೆಣ್ಣು ಮಕ್ಕಳ ದೋಷ ಬಂದ್ಬಿಡುತ್ತೆ. ಹೆಣ್ಣು ಮಕ್ಕಳ ದೋಷ ಹೇಗೆ ಬರುತ್ತೆ? ನೈಋತ್ಯ ಕಟ್ಟಾದಾಗ ಹೆಣ್ಣು ಮಕ್ಕಳ ದೋಷ ಬರುತ್ತೆ, ಈಶಾನ್ಯ ಕಟ್ಟಾದಾಗ ಗಂಡು ಸಂತಾನ ಉಳಿಯೋದಿಲ್ಲ, ಇರೋ ಒಬ್ಬನೇ ಮಗ ಹೋಗ್ತಾನೆ. ಸಮ್ಟೈಮ್ ಏನಾಗುತ್ತೆ, ಒಬ್ಬ ಮನೇಲಿ ದುಡಿತಾ ಇರ್ತಾನೆ. ಮೊನ್ನೆ ಕುಮಾರಸ್ವಾಮಿ ಲೇಔಟಲ್ಲಿ ಪಾಪ ಇಬ್ಬರು ಗಂಡು ಮಕ್ಕಳು, ಒಬ್ಬ ಶ್ರೀನಿವಾಸ್ ಅಂತ ಆಟೋ ಡ್ರೈವರು, ಅವರು ಈಶಾನ್ಯ ಕಟ್ಟು ಮಾಡಿ ಮನೆ ಕಟ್ಟಿದ್ರು. ಆ ಒಬ್ಬ ಮಗ ದುಡಿತಾ ಇದ್ದ, ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರ್ತಾ ಇತ್ತು. ಇನ್ನೊಬ್ಬ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಮನೆಯಲ್ಲಿದ್ದಾನೆ. ಆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರೋ ಮಗನೇ ಹೊಟ್ಟೋದ. ಈ ಈಶಾನ್ಯ ಕಟ್ಟಾದರೆ, ಈಶಾನ್ಯ ಮನೆಗಿಲ್ಲದೆ ಇದ್ದರೆ, ಈಶಾನ್ಯ ದೋಷ ಬಂದರೆ ಅದು ದೊಡ್ಡ ಗಂಡ ಸಂತಾನದ ಮೇಲೆ ಎಫೆಕ್ಟ್ ಆಗಿ ವೇಸ್ಟ್ ಬಾಡಿಗಳು ಮನೇಲಿ ಕೂತ್ಕೋತಾರೆ. ಮೂರುವರೆ ಜನ, ಮೂರುವರೆ ಜನದಲ್ಲಿ ಒಂದು ಅರ್ಧ ಮರಳು, ಇನ್ನೊಂದು ಪೂರ್ತಿ ಮರಳು, ಇನ್ನೊಂದು ಕಾಲು ಕುಂಟು, ಇಂಥವುಗಳು ಮನೇಲಿ ಉಳ್ಕೋತಾರೆ. ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಈಶಾನ್ಯ ಡಿಫೆಕ್ಟನ್ನು ಯಾವತ್ತೂ ಮಾಡಬಾರ್ದು. ಈಶಾನ್ಯ ಕಟ್ಟು ಮಾಡಬಾರ್ದು, ಈಶಾನ್ಯವನ್ನು ಮನೆಯಿಂದ ತೆಗಿಬಾರ್ದು. ಇನ್ನು ಕೆಲವರಿಗೊಂದು ಕೆಟ್ಟ ಅಭ್ಯಾಸ ಇದೆ, ಈ ಈಶಾನ್ಯ ಪೋರ್ಷನನ್ನು ಒಂದು ಸಪ್ರೇಟ್ ಮನೆ ಮಾಡಿ ಯಾರಿಗೋ ಕೊಟ್ಟುಬಿಡೋದು, ಇನ್ನು ಮಿಕ್ಕಿದ್ದು ಉಳಿದಿದ್ದ ಪಾರ್ಟಲ್ಲಿ ತನ್ನ ಮನೆ ಮಾಡ್ಕೊಳ್ಳೋದು. ಇನ್ನು ಕೆಲವರು ಇದ್ದಾರೆ, ಈ ನೈಋತ್ಯ ಪೋರ್ಷನಲ್ಲಿ ಅರ್ಧವನ್ನು ಬೇರೆಯವ್ರಿಗೆ ಮನೆ ಕಟ್ಕೊಡೋದು, ಇನ್ನೊಂದು ಅರ್ಧ ಮನೆಯನ್ನು ಇವ್ರು ಸೇರಿಸ್ಕೊಳ್ಳೋದು. ಇದು ಕೂಡ ಒಂದು ಮೇಜರ್ ವಾಸ್ತು ಡಿಫೆಕ್ಟಿಗೆ ಕಾರಣ ಆಗತ್ತೆ.